ಸಮರ್ಪಣೆ ಭಾಗ 3, ಗುರು ದಕ್ಷಿಣೆ. ಒಬ್ಬ ಶಿಷ್ಯನು ತನ್ನ ಗುರುವಿಗೆ ನೀಡಬಲ್ಲ ಅತ್ಯಂತ ಮಹತ್ತರವಾದ ಗುರುದಕ್ಷಿಣೆ ಎಂದರೆ ತನ್ನ ಗುರುತತ್ವದಿಂದ ದೂರವಾಗದೆ ಬ್ರಹ್ಮಾಂಡದ ಮತ್ತು ಗುರುಗಳ ಇಚ್ಛೆಯ ಪ್ರಕಾರ ಬಾಳುತ್ತಾ ಈ ಜಗತ್ತಿಗೆ ಒಳಿತು ಮಾಡುವ ಒಳ್ಳೆಯ ಶಿಷ್ಯನಾಗುವುದು. ಹೀಗೆ ವಿಶ್ವಧರ್ಮವನ್ನು ಶಾಶ್ವತವಾಗಿ ಉಳಿಸಿಕೊಳ್ಳುವ ಗುರು ಪರಂಪರೆಯೊಂದರಲ್ಲಿ ಒಂದು ಕೊಂಡಿಯಾಗಿ ಇರುವುದು ಸಾಧ್ಯವಾಗಲಿದೆ. ಶ್ರೀನಾರಾಯಣ ಗುರು ನಮ್ಮೊಡನೆ ಹೇಳುತ್ತಾರೆ, ನನ್ನಲ್ಲಿರುವುದೆಲ್ಲವೂ ನಿನಗೆ, ನಿನ್ನಲ್ಲಿರುವುದು ನನಗೆ. ಅಂದರೆ ಗುರುವಿನಲ್ಲಿರುವುದು ಸಂಪೂರ್ಣ ಜ್ಞಾನ. ಗುರು ಆತ್ಮವಿದ್ಯೆಯನ್ನು ಅಂದರೆ ತನ್ನ ಜ್ಞಾನವನ್ನು ಹಂಚಿಕೊಳ್ಳುವಾಗ ಶಿಷ್ಯನು ತನ್ನಲ್ಲಿರುವ ಎಲ್ಲವನ್ನು ನಿಸ್ವಾರ್ಥವಾಗಿ ಬ್ರಹ್ಮಾಂಡಕ್ಕೆ ಅರ್ಪಿಸಬೇಕು. ಇಲ್ಲಿ ಆತ್ಮಸಮರ್ಪಣೆಯನ್ನು ನಿರೀಕ್ಷಿಸಲಾಗಿದೆ. ಆತ್ಮಸಮರ್ಪಣೆ ಹೇಗೆ ಮಾಡುವುದು ಎಂಬುದನ್ನು ಸಮರ್ಪಣೆ ಭಾಗ 5ರಲ್ಲಿ ಹೇಳಲಾಗುತ್ತದೆ. ಹಿಂದಿನ ಸಮಾಜವನ್ನು ನೋಡಿದರೆ ಗುರುಗಳು ಬೋಧಿಸಿದ ಧರ್ಮದಂತೆ ಬಾಳುವ ಶಿಷ್ಯರು ತುಂಬ ಅಪರೂಪ. ಇದರಲ್ಲಿ ಬದಲಾವಣೆಯಾಗಲು ಗುರುಗಳು ಮತ್ತು ಬ್ರಹ್ಮಾಂಡವು ನಮ್ಮನ್ನು ಅನುಗ್ರಹಿಸಲಿ. ಆತ್ಮವಿದ್ಯೆಯನ್ನು ಉಚಿತವಾಗಿ ಹಂಚಬೇಕೇ ಎಂದು ಎಲ್ಲರಿಗೂ ಒಂದು ಸಂದೇಹವಿದೆ. ಯಾರಾದರೂ ಸ್ವತಃ ಶ್ರಮಿಸಿ ಕಠಿಣ ತಪಸ್ಸು ಮಾಡಿ ಬ್ರಹ್ಮಾಂಡದಿಂದ ಉಚಿತವಾಗಿ ಆತ್ಮವಿದ್ಯೆಯನ್ನು ಪಡೆದುಕೊಳ್ಳಬಹುದು. ಅದಕ್ಕಾಗಿ ನಾವು ಬ್ರಹ್ಮಾಂಡ ಬಯಸಿದಂತೆ ಬ್ರಹ್ಮಾಂಡ ಧರ್ಮವನ್ನು ಪಾಲಿಸುತ್ತಾ ತ್ಯಾಗಪೂರ್ವಕ ಜೀವನವನ್ನು ನಡೆಸುತ್ತಾ ವರ್ಷಗಳಿಂದ ಅಥವಾ ಅನೇಕ ಜನ್ಮಗಳಿಂದ ಕಾಯಬೇಕು. ಸೂತ್ರದ ಮೂಲಕ ಇದನ್ನು ಪಡೆಯಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ನಾವು ನಿಸ್ವಾರ್ಥರಾಗಿರಬೇಕು. ಬ್ರಹ್ಮಾಂಡಕ್ಕೆ ನಮ್ಮ ಮೇಲೆ ಭರವಸೆಯಾಗಬೇಕು. ಇಲ್ಲಿ ಆತ್ಮಸಮರ್ಪಣೆ ಅಗತ್ಯವಿದೆ. ನಾವು ಸ್ವತಃ ಪ್ರಪಂಚಕ್ಕೆ ನಮ್ಮನ್ನು ಸಮರ್ಪಿಸುವುದೇ ಆತ್ಮಸಮರ್ಪಣೆಯಾಗಿದೆ. ಸ್ವತಃ ಸಮರ್ಪಿಸಬೇಕಾದರೆ ಮೊದಲು ನಮಗೆ ಇರುವ ಎಲ್ಲವನ್ನೂ ಪ್ರಪಂಚಕ್ಕೆ ಸಮರ್ಪಿಸಬೇಕು. ಭೌತಿಕವಾಗಿ ನಾವು ಸಂಪಾದಿಸಿದ ವಸ್ತುಗಳು, ಸಂಪತ್ತು, ಉದ್ಯೋಗ, ಸ್ಥಾನಮಾನಗಳು, ಬಂಧು ಬಾಂಧವರು, ಮಿತ್ರರು, ಪತಿ ಪತ್ನಿ, ಮಕ್ಕಳು, ತಂದೆ ತಾಯಿ, ಸಹೋದರ ಸಹೋದರಿಯರು ಇತ್ಯಾದಿ ನಾವು ಗಳಿಸಿದ ಎಲ್ಲವನ್ನು ಮೊದಲು ಸಮರ್ಪಣೆ ಮಾಡಬೇಕು. ಅದಲ್ಲದೆ ನಮ್ಮ ಆಸೆಗಳು, ಸ್ವಾರ್ಥಪೂರಿತ ಬಯಕೆಗಳು ಎಲ್ಲ ಸಮರ್ಪಿಸಿದ ನಂತರ ಸ್ವತಃ ನಮ್ಮನ್ನು ಪ್ರಪಂಚಕ್ಕೆ ಬಿಡಬೇಕು. ಇದರಿಂದ ನಮ್ಮ ಮಾಲೀಕರು ಬ್ರಹ್ಮಾಂಡವಾಗುತ್ತದೆ. ಎಲ್ಲವನ್ನೂ ಸಮರ್ಪಿಸಬೇಕು ಎಂದರೆ ಎಲ್ಲವನ್ನು ತ್ಯಜಿಸಬೇಕು ಎಂದಲ್ಲ. ಅಥವಾ ಗುರುವಿಗೆ ಅಥವಾ ಆಶ್ರಮಗಳಿಗೆ ಅಥವಾ ಸಂಸ್ಥೆಗಳಿಗೆ ಎಲ್ಲವನ್ನು ಬರೆದುಕೊಡಬೇಕು ಎಂದಲ್ಲ. ಬದಲಾಗಿ ಏನೂ ಜೋಡಣೆ ಇಲ್ಲದೆ, ಬಯಕೆಗಳಿಲ್ಲದೆ, ಹಿಂದೆ ಯಾವುದನ್ನು ನಿರೀಕ್ಷೆ ಇಲ್ಲದೆ, ಏನಾದರೂ ಬಂದರೂ ಅದನ್ನು ಪ್ರಪಂಚದ ಇಚ್ಛೆಗೆ ಭಾವಿಸಿ ನಿಸ್ವಾರ್ಥವಾಗಿ ಕರ್ಮ ಮಾಡಿಬಿಡಬೇಕು ಎಂದು ಅರ್ಥ ಮಾಡಿಕೊಳ್ಳಬೇಕು. ಇದು ತುಂಬ ಕಷ್ಟಕರ ಮತ್ತು ಸಾಮಾನ್ಯ ಜನರಿಗೆ ಸಾಧಿಸಲಾಗದ ಕಾರಣ ನಾವು ಆತ್ಮಜ್ಞಾನ ಹೊಂದಿರುವ ಗುರುವನ್ನು ಸಂಪರ್ಕಿಸುತ್ತೇವೆ. ಅಲ್ಲಿ ನಾವು ಗುರು ಹೇಳಿದಂತೆ ಅಕ್ಷರಶಃ ಅನುಸರಿಸಿ ಮುಂದುವರೆದರೆ ಗುರಿಯನ್ನು ತಲುಪಬಹುದು. ಎಲ್ಲರೂ ಕೇಳುತ್ತಾರೆ, ಆತ್ಮಜ್ಞಾನವನ್ನು ಬ್ರಹ್ಮಾಂಡದಿಂದ ಉಚಿತವಾಗಿ ಪಡೆಯಲಾಗಿದೆ, ಆದ್ದರಿಂದ ಅದನ್ನು ಹಂಚಿಕೊಳ್ಳುವಾಗ ಯಾಕೆ ಶುಲ್ಕ ಅಥವಾ ದಕ್ಷಿಣೆ? ಆತ್ಮಜ್ಞಾನವನ್ನು ಪಡೆಯಬೇಕಾದರೆ ಮೇಲೆ ತಿಳಿಸಿದಂತೆ ಆತ್ಮಾರ್ಪಣೆಯನ್ನು ಹೊಂದಿರಬೇಕು. ಆತ್ಮಜ್ಞಾನ ಹೊಂದಿದ ವ್ಯಕ್ತಿಗೆ ವಿಶೇಷವಾಗಿ ಏನೂ ಮಾಡುವ ಅಗತ್ಯವಿಲ್ಲ.
ಆತ್ಮಜ್ಞಾನವನ್ನು ತಲುಪಿದ ನಂತರ ಆ ವ್ಯಕ್ತಿಯ ಎಲ್ಲ ಕರ್ಮಫಲಗಳು ಮುಗಿಯುತ್ತವೆ. ನಂತರ ಸಮಾಧಿಯತ್ತ ಹೊರಟರೆ ಸಾಕು. ಸಮಾಧಿಯಲ್ಲಿ ಅಂದರೆ ಧ್ಯಾನದಲ್ಲಿ ಇರುವ ಗುರುವಿಗೆ ಏನೂ ಬೇಕಿಲ್ಲ. ಆದರೆ ಲೋಕಕ್ಷೇಮವನ್ನು ಹಿರಿಯದಾಗಿ ಇಟ್ಟುಕೊಂಡು ಕರ್ಮ ಮಾಡುವ ಗುರುಭಾವನೆಗೆ ಭೌತಿಕ ಕಾರ್ಯಕ್ಷೇತ್ರಗಳಲ್ಲಿ ತೊಡಗಿಕೊಳ್ಳಬೇಕಾಗುತ್ತದೆ. ಹಾಗಾಗಿ ಈ ಸಮಾಜದಲ್ಲಿ ಬಾಳಲು ಮತ್ತು ಕೆಲಸ ಮಾಡಲು ಬೇಕಾದ ಸೌಲಭ್ಯಗಳು ಅಗತ್ಯವಾಗುತ್ತದೆ. ಆಹಾರ ಬೇಕಾದರೆ ಹಣ ಕೊಡಬೇಕು, ವಾಸಕ್ಕೆ ಬಾಡಿಗೆ ಕೊಡಬೇಕು, ನೀರಿಗೆ ಹಣ ಬೇಕು, ವಿದ್ಯುತ್ಗೆ ಹಣ ಬೇಕು, ಶಿಕ್ಷಣ ಪಡೆಯಲು ಬರುವವರ ಖರ್ಚುಗಳನ್ನು ನೋಡಿಕೊಳ್ಳಬೇಕು, ತರಗತಿಗಳನ್ನು ನಡೆಸಲು ಸೇರಿದಂತೆ ಎಲ್ಲ ಕೆಲಸ ಕಾರ್ಯಗಳಿಗೂ ಹಣವೂ ಬೇಕಾಗುತ್ತದೆ. ಒಬ್ಬ ಆತ್ಮಜ್ಞಾನಿ ಎಂದರೆ ಯಾರೂ ಉಚಿತವಾಗಿ ಏನೂ ಮಾಡಿಕೊಡುವುದಿಲ್ಲ. ಇಲ್ಲಿಯೇ ನಾವು ಭೌತಿಕವಾಗಿ ನೀಡುವ ಗುರುದಕ್ಷಿಣೆಯ ಮಹತ್ವ. ಆತ್ಮಜ್ಞಾನವನ್ನು ಪ್ರತಿಯೊಬ್ಬರೂ ಸ್ವತಃ ಶ್ರಮಿಸಿ ಪಡೆಯಬೇಕಾಗಿದೆ. ಅದಕ್ಕೆ ಯಾರಿಗೂ ಸಾಧ್ಯವಾಗದ ಕಾರಣ ಇಲ್ಲಿ ವಿದ್ಯಾಭ್ಯಾಸಕ್ಕಾಗಿ ಬರುತ್ತಾರೆ. ವಿದ್ಯೆ ಪಡೆಯುವ ಶಿಷ್ಯನು ಗುರುವಿನ ಅಗತ್ಯವೇನೆಂಬುದನ್ನು ಸ್ವತಃ ತಿಳಿದುಕೊಂಡು ದಕ್ಷಿಣೆಯನ್ನು ಸಮರ್ಪಿಸಬೇಕು. ಆದರೆ ಗುರುವಿನ ಅಗತ್ಯವನ್ನೂ ತಿಳಿದು ಶಿಷ್ಯರು ಬರಬೇಕಾಗುತ್ತದೆ. ಹೀಗಾಗಿ ಗುರು ಏನನ್ನೇ ಬೇಡಿದರೂ ಅದು ನೀಡುವುದು ಶಿಷ್ಯನ ಧರ್ಮ. ಗುರುವಿಗೆ ನೀಡುವ ದಕ್ಷಿಣೆಯನ್ನು ಲೋಕಕ್ಷೇಮಕ್ಕಾಗಿ ಮಾತ್ರ ಬಳಸಲಾಗುತ್ತದೆ. ಗುರುವಿಗೆ ದಕ್ಷಿಣೆಯನ್ನು ಸಮರ್ಪಿಸುವಾಗ ನಾವು ಪ್ರತಿಯೊಬ್ಬರೂ ಗಮನದಲ್ಲಿಡಬೇಕಾದ ವಿಷಯವೆಂದರೆ, ನಾವು ಏನನ್ನೇ ನೀಡಿದರೂ ಅದು ವ್ಯಕ್ತಿಗೆ ಅಥವಾ ಕುಟುಂಬಕ್ಕೆ ನೀಡಿದಂತಲ್ಲ, ಬದಲಾಗಿ ಈ ಬ್ರಹ್ಮಾಂಡಕ್ಕೆ ನೀಡಿದಂತಾಗುತ್ತದೆ. ಬ್ರಹ್ಮಾಂಡದ ಪರವಾಗಿ ನಮ್ಮ ಬದ್ಧತೆಯನ್ನು ಅದರಿಂದ ಪೂರ್ಣಗೊಳಿಸಲಾಗುತ್ತದೆ. ಆತ್ಮಜ್ಞಾನಿಗಳಾದ ಗುರುಗಳು ಎಲ್ಲರೂ ಬ್ರಹ್ಮಾಂಡಕ್ಕಾಗಿ ನಿಸ್ವಾರ್ಥವಾಗಿ ನಿಲ್ಲುತ್ತಾರೆ. ಅವರಿಗೇನು ವೈಯಕ್ತಿಕ ಆಸೆಗಳು ಇರುವುದಿಲ್ಲ. ಏನನ್ನೇ ಯೋಚಿಸಿದರೂ ಕೆಲಸ ಮಾಡಿದರೂ ಎಲ್ಲವೂ ಲೋಕಕ್ಷೇಮಕ್ಕಾಗಿ. ಬ್ರಹ್ಮಾಂಡವು ನಮಗೆ ಏನು ಹೇಳಬೇಕೆಂದು ಬಯಸುತ್ತದೋ ಅದು ಗುರುಗಳ ಮೂಲಕ ನಮ್ಮೆಡೆಗೆ ಬರುತ್ತದೆ. ಹಾಗೆ ಗುರುವನ್ನು ರಕ್ಷಿಸುವುದು ಜಗತ್ತಿನ ಅಗತ್ಯವಾಗಿದೆ. ಗುರುಗಳು ಜ್ಞಾನಪೂರ್ಣ ಕುಂಭಗಳು. ಜ್ಞಾನವನ್ನು ಲೋಕಕ್ಷೇಮಕ್ಕಾಗಿ ಉಳಿಸುವುದು ಸಮಾಜದ ಅಗತ್ಯವಾಗಿದೆ. ಹಳೆಯ ಕಾಲದಲ್ಲಿ ಗುರುಗಳನ್ನು ರಕ್ಷಿಸುತ್ತಿದ್ದವರು ರಾಜರು. ರಾಜರು ಧರ್ಮ ಮತ್ತು ಅಧರ್ಮವನ್ನು ಉಪದೇಶಿಸಲು ರಾಜಸಭೆಗಳಲ್ಲಿ ರಾಜಗುರುಗಳನ್ನು ಹೊಂದಿದ್ದರು. ಆ ಸಮಯದಲ್ಲಿ ಗುರುಗಳಿಗೆ ಸಂಪತ್ತು ಅಥವಾ ಹಣದ ಅಗತ್ಯವಿರಲಿಲ್ಲ. ಅವರು ಸದಾ ರಾಜ್ಯದ ರಕ್ಷಣೆಯಲ್ಲಿ ಇದ್ದರು. ಆದರೆ ಇಂದು ಪರಿಸ್ಥಿತಿ ಅದಲ್ಲ. ಹಿಂದಿನ ಕಾಲದಲ್ಲಿ ಗುರುಗಳಿಗೆ ಆಧ್ಯಾತ್ಮಿಕತೆಗೆ ಮತ್ತು ನಿಜವಾದ ಜ್ಞಾನಕ್ಕೆ ಯಾವ ಮಹತ್ವವೂ ಇಲ್ಲವಾಗಿದೆ. ಆದ್ದರಿಂದ ಗುರುಗಳು ತಮ್ಮ ಧರ್ಮದ ಮೂಲಕ ಸಂಪಾದಿಸಿದ ಸಂಪತ್ತಿನೊಂದಿಗೆ ಎಲ್ಲ ಕೆಲಸಗಳನ್ನು ಮುನ್ನಡೆಸಬೇಕಾಗಿದೆ. ವಿದ್ಯಾಭ್ಯಾಸಕ್ಕೆ ಬರುವ ಶಿಷ್ಯನು ಧರ್ಮದಿಂದ ಗಳಿಸಿದ ಹಣವನ್ನು ಮಾತ್ರ ಗುರುಗಳಿಗೆ ಸಮರ್ಪಿಸಬೇಕು. ಧರ್ಮ ಮಾರ್ಗದಲ್ಲಿ ಗಳಿಸಿದ 99 ರೂಪಾಯಿಯೊಂದಿಗೆ ಅಧರ್ಮ ಮಾರ್ಗದಲ್ಲಿ ಗಳಿಸಿದ 1 ರೂಪಾಯಿ ಸೇರಿಸಿದರೂ 100 ರೂಪಾಯಿ ಅಧರ್ಮವೇ ಆಗುತ್ತದೆ. ಹೀಗಾಗಿ ಇಲ್ಲಿ ದಕ್ಷಿಣೆಯ ಪದ್ಧತಿ ಇಲ್ಲ. ಈ ವಿದ್ಯೆಯನ್ನು ಕಲಿಯಲು ತಸ್ಮೈ ಸೂಚಿಸಿದ ಶುಲ್ಕವಿದೆ. ಗುರು ಆತ್ಮವಿದ್ಯೆಯನ್ನು ನೀಡುವಾಗ ಶಿಷ್ಯನು ಗುರು ನಿಗದಿಪಡಿಸಿದ ಶುಲ್ಕವನ್ನು ನೀಡಿ ವಿದ್ಯಾಭ್ಯಾಸ ಪಡೆಯಬೇಕಾಗುತ್ತದೆ. ಈ ಪ್ರಪಂಚದೊಂದಿಗೆ ಅಳಿಸಲಾಗದ ಬದ್ಧತೆಯ ಕಾರಣದಿಂದ ಸಮಾಧಿಯ ಸ್ಥಿತಿಯಲ್ಲಿದ್ದಾಗ ಶ್ರೀ ನಾರಾಯಣ ಗುರು ಒಂದು ಮಾತು ಹೇಳುತ್ತಾರೆ. ಈ ಪ್ರಪಂಚದ ಕೊನೆಯ ಹುಲ್ಲಿನ ತುಂಡು ಕೂಡ ಮೋಕ್ಷವನ್ನು ಪಡೆದು ಇಲ್ಲಿ ನಿಂತುಕೊಳ್ಳುವವರೆಗೂ ನಾವು ಇಲ್ಲಿಯೇ ಇರುತ್ತೇವೆ. ಆ ಮಹಾಗುರು ನಮ್ಮ ಎಲ್ಲರಿಗಾಗಿ ಸಮಾಧಿಯಲ್ಲಿ ಕುಳಿತಿದ್ದಾರೆ ಮತ್ತು ಇನ್ನೂ ಕರ್ಮ ಮಾಡುತ್ತಿದ್ದಾರೆ. ಆ ಮಹಾಗುರುವಿನಲ್ಲಿ ಇರುವ ಬದ್ಧತೆ, ಕೃತಜ್ಞತೆ ಅಥವಾ ಋಣವು ತನಗೆ ದೊರೆತ ಜ್ಞಾನವನ್ನು ಹಂಚುವುದರ ಮೂಲಕ ಅನುಭವಿಸಲಾಗುತ್ತದೆ. ಯಾವುದಕ್ಕೂ ಆಸೆ ಇಲ್ಲ. ಗುರುದೇವರು ಸಮಾಧಿ ಆಗುವುದಕ್ಕೆ ಏಳುವವರೆಗೂ ಆ ಮಹಾಗುರುವಿನ ಇಚ್ಛೆಯಂತೆ ಬದುಕುವುದೇ ನನ್ನ ಚಿಂತೆಯಾಗಿದೆ. ಯಾವುದಕ್ಕೂ ಆಸೆ ಇಲ್ಲ. ಗುರುದೇವರು ಸಮಾಧಿ ಆರಾಧನೆ ಮಾಡಲು ಹೇಳಿದಾಗ ಆ ಮಹಾಗುರುವಿನ ಇಚ್ಛೆಯಂತೆ ಬದುಕುವುದೇ ನನ್ನ ಚಿಂತೆ. ಗುರುದೇವರು ಸಮಾಧಿ ಆಗುವುದಕ್ಕೆ ಏಳುವವರೆಗೂ ಆ ಮಹಾಗುರುವಿನ ಇಚ್ಛೆಯಂತೆ ಬದುಕುವುದೇ ನನ್ನ ಆಸೆಯಾಗಿದೆ. ಯಾವುದಕ್ಕೂ ಆಸೆ ಇಲ್ಲ. ಪ್ರಪಂಚವು ನಮಗೆ ನೀಡುವ ಅನುಗ್ರಹ ನಮ್ಮ ಮನಸ್ಸಾಕ್ಷಿಯ ಪ್ರಕಾರವಾಗಿರುತ್ತದೆ. ಆದರೆ ನಾವು ಯೋಚಿಸುವಂತೆ ಆರ್ಥಿಕತೆ, ಸ್ಥಾನಮಾನ, ಸೌಂದರ್ಯ, ವಸ್ತುಗಳು ಮುಂತಾದವುಗಳು ನಾವು ಈ ಭೌತಿಕ ಜೀವನದಲ್ಲಿ ಸಾಧನೆ ಎಂದು ಕರೆಯುವ ಆಧಾರದ ಮೇಲೆ ಅಲ್ಲ. ನಾವು ಏನು ಯೋಚಿಸುತ್ತೇವೆ ಎಂಬುದನ್ನು ಪ್ರಪಂಚಕ್ಕೆ ಮೊದಲೇ ತಿಳಿಯುತ್ತದೆ. ಇಲ್ಲಿ ಸಂಬಂಧಗಳು, ಶಿಫಾರಸುಗಳೇನು ನಡೆಯುವುದಿಲ್ಲ. ಒಬ್ಬನ ಹಸ್ತದಲ್ಲಿ ಪ್ರಪಂಚಕ್ಕೆ ಸಮರ್ಪಿಸಲು ಏನೂ ಇಲ್ಲದಿದ್ದರೆ ಅದು ಪ್ರಪಂಚಕ್ಕೆ ತಿಳಿಯುತ್ತದೆ. ಬ್ರಹ್ಮಾಂಡದ ಧರ್ಮವನ್ನು ಅನುಸರಿಸಿ ಬದುಕುವವರನ್ನು ಬ್ರಹ್ಮಾಂಡವೇ ಕಾಪಾಡುತ್ತದೆ. ಆದರೆ ನಮ್ಮ ಹಸ್ತದಲ್ಲಿದ್ದರೂ ಪ್ರಪಂಚಕ್ಕೆ ನೀಡದಿದ್ದರೆ ಬ್ರಹ್ಮಾಂಡ ನೀಡುವ ಫಲವು ಅದೇ ರೀತಿಯಾಗಿರುತ್ತದೆ. ಇದು ಕನ್ನಡಿ ತರಹವಾಗಿದೆ. ನಮ್ಮ ಮನೋಭಾವ ಹೇಗಿದೆಯೋ ಅದಕ್ಕೆ ಅನುಗುಣವಾಗಿ ಫಲವೂ ಇರುತ್ತದೆ. ವ್ಯಕ್ತಿಗತ ಆಸಕ್ತಿಗಳು ಅಥವಾ ಯೋಜನೆಗಳಿಗೆ ಪ್ರಾಮುಖ್ಯತೆ ಇಲ್ಲ. ಆದ್ದರಿಂದ ನಾವು ನೀಡುವ ಶುಲ್ಕವನ್ನು ಸಂಪೂರ್ಣ ಮನಸ್ಸಿನಿಂದ ಸಂತೋಷದಿಂದ ಸಮರ್ಪಿಸಬೇಕು. ಯಾವುದೇ ಸಮರ್ಪಣೆ ಮಾಡಿದರೂ ಅದು ನಾವು ಸತ್ಯ ಮತ್ತು ಧರ್ಮದ ಮಾರ್ಗದಿಂದ ಪಡೆದಿದ್ದೇವೆಂದು ಸಮರ್ಪಿಸುವವರಿಗೆ ನಂಬಿಕೆ ಇರಬೇಕು. ಗುರು ಎಂಬುದು ಒಂದು ವ್ಯಕ್ತಿಯಲ್ಲ, ಬದಲಾಗಿ ಒಂದು ತತ್ವವಾಗಿದೆ ಎಂಬ ಅರಿವು ನಮ್ಮೆಲ್ಲರ ಚಿಂತನೆಗಳಲ್ಲಿ, ಮಾತುಗಳಲ್ಲಿ ಮತ್ತು ಕ್ರಿಯೆಗಳಲ್ಲಿ ಪ್ರತಿಫಲಿಸಬೇಕು.